Sir, ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ,
ಎಷ್ಟು ಮುಂದಕ್ಕೆ?
ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ.
Hi guys, hi hi hi. Day ಟೂನ episode two ವೀಡಿಯೋಗೆ ನಮಸ್ತೆ ನಮಸ್ಕಾರ. ಏನು ಟ್ಯಾಂಕರಲ್ಲಿ ಬ್ಯಾಂಗ್ಳೂರಿಗೆ ಬಂದ, ಎಲ್ಲಿಗೆ ಹೋಗ್ತಿದ್ದಾನೆ, ಏನು ಸಮಾಚಾರ ಅಂದ್ಕೊಂಡ್ರಾ? ಸರ್ಪ್ರೈಸ್ ಅಂತ ಹೇಳಿದ್ದೆ, ದೊಡ್ಡ ಸರ್ಪ್ರೈಸ್ ಅಂದ್ಕೊಳ್ಳಿ. ನಾವಿವಾಗ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇದ್ದೇವೆ ಫ್ರೆಂಡ್ಸ್. ಮಾರತಹಳ್ಳಿಯಿಂದ ನೈಸ್ ರೋಡಾಗಿ ಎಲೆಕ್ಟ್ರಾನಿಕ್ ಸಿಟಿಗೆ ಬಂದ್ವಿ. ನಮ್ಮ ಜೊತೆ ಇನ್ನಿಬ್ಬರು ದೊಡ್ಡ ಕೈಗಳಿದ್ದಾರೆ. ಒಬ್ಬರು ಶ್ರವಣ್ ಬಾಯಿ ಅಂತ, ಇನ್ನೊಬ್ಬರು ಸಾಹಿಲ್ ಅಂತ. ಇವರು ಇಲ್ಲೇ ಬ್ಯಾಂಗ್ಳೂರಲ್ಲಿ ಇರೋದು. ನಿಮಗೆ ದೊಡ್ಡ ದೊಡ್ಡ ಕಾರ್ನ ಡೀಲ್ ಬೇಕಾದರೆ ನಮ್ಮ ಶ್ರವಣ್ ಬಾಯಿನ ಕಾಂಟ್ಯಾಕ್ಟ್ ಆಗ್ಬೋದು. ಅದರಲ್ಲಿ ಎತ್ತಿದ ಕೈ ಬರೋದು. ಸೊ ನಾವು ಯಾಕೆ ಬ್ಯಾಂಗ್ಳೂರಿಗೆ ಬಂದ್ವಿ ಅಂದರೆ, ನಮ್ಮ ಕಮಲ್ ಬಾಯ್ ಗೊತ್ತಲ್ವಾ, ಮೊದಲು ಝೆಡ್ ಏಯ್ಟ್ ಹಂಡ್ರೆಡ್ ಇಟ್ಟಿದ್ದರು, ಅದನ್ನು ಸೇಲ್ ಮಾಡಿ ಕಾರ್ ತಗೊಂಡ್ರು. ಇವಾಗ ನಮ್ಮ ಬಾಯ್ Aprilia R R S V ಫೋರ್ನ ತಗೊಳ್ತಿದ್ದಾರೆ. ಸೊ ಆ ಡೀಲ್ನ ಮುಗಿಸ್ಲಿಕ್ಕೋಸ್ಕರ ನಾವು ಬ್ಯಾಂಗ್ಳೂರಿಗೆ ಬಂದಿದ್ವಿ. ಬಾಯ್ ಪಾಶ್ ಅಂದ್ಕೊಳ್ಳಿ, ಮ್ಯಾಂಗ್ಳೂರಲ್ಲಿ ಯಾರ ಜೊತೆ ಇಲ್ಲ ಅನ್ಕೋತೀನಿ Aprilia R S V four. So ನೋಡೋಕೆ ಬಂದಿದ್ದೀವಿ ಫ್ರೆಂಡ್ಸ್. ತೋರಿಸ್ತೀನಿ ಹೇಗಿದೆ ಗಾಡಿ ಅಂತ. ಒನ್ಸ್ ನಾವು ನೋಡಿದಾಗ ನಿಮಗೂ ತೋರಿಸ್ತೀವಿ ಹೇಗೆ ಹೇಗುಂಟು ಅಂತ. ಕಮಲ್ ಬಾಯ್ ಅಂತ ಎಕ್ಸೈಟೆಡ್ ಆಗಿದ್ದಾರೆ.
After this, we'll try for an S thousand because not everyone has the P C.
And most of the people are not aware of the V four.
Yeah.
How it's
Take it off.
You have to again, you have to take right, left.
Yeah. You take. You correct. Give one.
Document, document. Have the document.
Five minutes, I'll get it across.
Yeah. Kannada. Full setting. ಹೆಂಗಿದೆ ನಮ್ಮ ಗಾಡಿ? ಗಾಡಿ ಆದ್ರೆ ಡೀಟೇಲ್ ಆಗ್ಬೇಕು, ನಮ್ಗೆ ಡೀಟೇಲ್ ಆಗ್ಲೇಬೇಕು. ವಿದೌಟ್ ಕನ್ಫ್ಯೂಸ್
ಬೊಕ್ಕೊಂಜಿ ಮಿರರ್.
Number plate.
Mirrors.
Number plate ಒಂದು
ನೀರು ಇಂದು ಇಂದು ಮಲ್ತ್ ಕೊರ್ಪೆ.
ಪವರ್.
ನೋಡು ಗುರು, ಶೀಟ್ ಅನ್ಕೊಳ್ಳಿ. Project
Everything you need.
Aprilia.
ಮತ್ತೆ ಎಲ್ಲಿ ಅಲ್ಲ ಡುಕಾಟಿ ವಿ ಫೋರ್ ಮತ್ತೆ ಒಂದು ಸೈಜ್ ಇಲ್ಲ ಆರ್ ಒನ್ ಎಂ ಒಂದು ಸ್ಮೈಲ್ ಕೊಡಿ. ಡಬಲ್ ಸೈಜ್ ನೀವು ಕುತ್ಕೊಳ್ಳಿ ಮುಂದೆ.